Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಿನ್ನೆ ವೀಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಬಂದು ದಿವಾನ್ ಕವರ್ಸ್ ಎಲ್ಲ ಚೇಂಜ್ ಮಾಡಿ, ಡೈನಿಂಗ್ ಟೇಬಲ್ ಕವರ್ನು ಕೂಡ ಚೇಂಜ್ ಮಾಡಿದ್ದೀನಿ. ಈಗ ಮುಂದಕ್ಕೆ ಯಾವ ರೀತಿ ಕೆಲಸ ಮುಗಿಸ್ದೆ ಮನೆದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ಅಡ್ಮಿಟ್ ಆಗಿದ್ರಲ್ಲ ನಮ್ಮ ಅತ್ತೆ, ಅವರು ಕೂಡ ಆಪ್ರೇಷನ್ ಮುಗ್ದಿದೆ. ಅವ್ರನ್ನ ಕೂಡ ಹಾಸ್ಪಿಟ್ಲಿಗೆ ಹೋಗಿ ನೋಡ್ಕೊಂಡು ಬಂದು ಆ ವಿಡಿಯೋನ ಕೂಡ ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅವರು ಕ್ಯಾಮ್ರಾನ ಕ್ಯಾಪ್ಚರ್ ಮಾಡಬೇಡ ಅಂತ ಹೇಳ್ತಾ ಇದ್ರು. ಅಲ್ಲಿರೋ ನರ್ಸ್ಗಳು ಅಷ್ಟೇ, ಅದನ್ನೆಲ್ಲ ತೆಗಿಬೇಡಿ ವೀಡಿಯೋಸ್ ಎಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ಅತ್ತೆಗೂ ಬಟ್ಟೆ ಎಲ್ಲ ರಿಮೂವ್ ಮಾಡಿ ಬೇರೆ ಗ್ರೀನ್ ಕಲರ್ ಬಟ್ಟೆ ಹಾಕಿದ್ರಲ್ವ, ಅದರಿಂದ ಇಲ್ಲಿ ತೋಳೆಲ್ಲ ಕಾಣಿಸ್ತಿತ್ತು ಅಂದ್ಬಿಟ್ಟು ಇದನ್ನೆಲ್ಲ ಹಿಡಿಬೇಡ ಅಂತ ಹೇಳ್ತಾಯಿದ್ರು. ಅದರಿಂದ ಕತ್ತಿನವರೆಗೆ ಮಾತ್ರ ವೀಡಿಯೋನ ಹಿಡ್ದಿದ್ದೀನಿ ನೋಡಿ. ಅದರಲ್ಲಿ ಅವ್ರಿಗೆ ಗೊತ್ತಿಲ್ಲ, ಈಗ ವೀಡಿಯೋ ಇದನ್ನು ಕ್ಯಾಪ್ಚರ್ ಮಾಡಿರೋದು ಕೂಡ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಮಾಮನಿಗೆ ಮಾತ್ರ ಹೇಳ್ಬಿಟ್ಟೆ ನಾನು ಮಾಡಿದೆ, ಮಾಮ ಹಿಡಿಲ್ಲ ಬೇಡವಾ ಅಂತ. ಅದಕ್ಕೆ ಜಾಸ್ತಿ ಮಾಡಬೇಡ, ಅವರು ಕೋಪಿಸ್ಕೋತಾರೆ ಅಂತ ಇದ್ರು. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮನೆ ಎಲ್ಲ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಬಂದ್ಬಿಟ್ಟೆ. ಬಂದಮೇಲೆ ಮನೆ ಕೂಡ ಕ್ಲೀನಾಗಿ ಮಾಪ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಒರೆಸ್ಲಿಲ್ಲ ಅಂದರೆ ಮಕ್ಕಳು ಜಾಮು ಬಿಸ್ಕೆಟ್ ಎಲ್ಲ ತಿಂದಿರ್ತಾರಲ್ಲ, ಅದ್ರದ್ದೆಲ್ಲ ಕೆಳಗಡೆ ಸ್ಟಿಕ್ ಆಗಿತ್ತು, ಅದನ್ನೆಲ್ಲ ತೆಗ್ದೆ. ಆದರೂ ದೂರದಿಂದ ನೋಡಿದ್ರೆ ಕರೆ ಕರೆ ಹಂಗೆ ಕಾಣಿಸ್ತಿತ್ತು. ಅದರಿಂದ ಮನೆ ಕ್ಲೀನಾಗಿ ಒರೆಸ್ಬಿಡೋದ ಅಂತ ಒರೆಸ್ತಾ ಇದ್ದೀನಿ. ಯಾವಾಗ ಕ್ಲೀನ್ ಇಲ್ದಿದ್ದಂಗೆ ಕಾಣಿಸುತ್ತೋ ಆಗ ಒರೆಸ್ಬಿಡ್ತೀನಿ. ಎರಡು ಸಾರಿನೇ ಒರೆಸ್ಬೇಕು, ಒಂದು ಸಾರಿನೇ ಒರೆಸ್ಬೇಕು ಅಂತ ಏನಿಲ್ಲ. ಹಾಸ್ಪಿಟ್ಲಲ್ಲಿ ಬಂದು ನಮ್ಮ ದೊಡ್ಡ ಮಾವ ಇದ್ದರು, ಅಂದರೆ ನಮ್ಮ ಯಜಮಾನ್ರ ಅವರ ಅಣ್ಣ, ಅವರು ಮಿಲ್ಟ್ರಿಲಿ ಇದ್ರಲ್ಲ, ಅವ್ರಿಗೆ ರಿಟೈರ್ಡ್ ಆಗಿದ್ದು ಇರೋದ್ರಿಂದ ಅವರು ನೋಡ್ಕೊಳ್ಳೋಕ್ಕೆ ಈಸಿಯಾಗಿತ್ತು. ಆದರೂ ಕೂಡ ಅವ್ರ ಮನೇಲಿ ಕರಿತಾನೆ ಇದ್ದರು ಅವ್ರ ವೈಫು, ಬನ್ನಿ 3 ದಿವಸ ಆಯಿತು ಹಾಸ್ಪಿಟ್ಲಲ್ಲೇ ಇದ್ದೀರಲ್ಲ ಅಂತ. ಈಗ ಭಾನುವಾರ ಬಂದು ಫುಲ್ಲಾಗಿ ನಮ್ಮ ಮಾಮನೇ ನೋಡ್ಕೊಂಡಿದ್ದು. ನಿನ್ನೆ ಫುಲ್ ಡೇ ಅವರೇ ಇದ್ದರು. ಬೆಳಗ್ಗೆ ಚರ್ಚ್ ಮುಗಿಸ್ಕೊಂಡು ಮನೆಗೆ ಬಂದು ನಾಷ್ಟ ಮಾಡಿಕೊಂಡು ನಾನು ಅವ್ರಿಗೊಂದು ಟಿಫಿನ್ ಬಾಕ್ಸ್ ಕಟ್ಕೊಟ್ಟೆ. ಯಾಕಂದರೆ ನಮ್ಮ ಅತ್ತೆಗೆ ಅಲ್ಲೇ ಕೊಡ್ತಾರಂತೆ ಊಟ. ನಮ್ಮ ಇನ್ನೊಬ್ಬರು ದೊಡ್ಡ ಮಾವ ಇದ್ದಾರಲ್ಲ, ಅವ್ರಿಗೆ ಮಾತ್ರ ಒಂದು 4 ದೋಸೆ ಹಾಕಿ ಚಟ್ನಿ ಹಾಕ್ಕೊಟ್ಟು ಕಳಿಸ್ದೆ. ಹಾಗೆಯೇ ಆರ್ಯ ಕೂಡ ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದ, ನನ್ನ ಜೊತೆ ಬರ್ತೀನಿ ಅಂದ. ಆಮೇಲೆ ಬೇಡ ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳ್ದೆ. ಆಮೇಲೆ ಅಲ್ಲಿ ಹೋಗಿ ನೋಡಿದ್ರೆ ಹಾಸ್ಪಿಟ್ಲಲ್ಲಿ ಮಕ್ಕಳೆಲ್ಲ ಚೆನ್ನಾಗಿ ಆಡ್ತಾಯಿದ್ರು. ಸರಿ ಮಾಸ್ಕ್ ಹಾಕ್ಕೊಂಡು ಹೋಗು, ತುಂಬ ಕ್ಲೀನಾಗಿದೆ ಹಾಸ್ಪಿಟ್ಲು. ಆದರೂ ಕೂಡ ಭಯ ಇತ್ತು ನನಗೆ. 10:30ಗೆ 11 ಗಂಟೆಗೆ ಬಂದ್ಬಿಡ್ತೀನಿ, ಬೇರೆ ಯಾರಾದರೂ ಬಂದರೆ ಇರ್ತೀನಿ ಅಂತ ಹೇಳಿದ್ರೆ ನಾನು ಬರ್ತೀನಿ ಅಂತ ಹೋಗಿದ್ದು ನಮ್ಮ ಯಜಮಾನ್ರು. ನೋಡಿದ್ರೆ ಫುಲ್ಲು 6 ಗಂಟೆ ತನಕ ಬರಲಿಲ್ಲ. ನನಗೆ ಸ್ವಲ್ಪ ಭಯ, ಮಕ್ಕಳಿಗೆ ಏನಾದರೂ ಇನ್ಫೆಕ್ಷನ್ ಆಗಿಬಿಡುತ್ತೆ ಅಂತ. ಅವ್ರಿಗೆ ಅವತ್ತೇ ಕೇಳಿದೆ, ನಮ್ಮ ಅತ್ತೆ ಥರ ಕಾಲು ಏಟಾಗಿರೋರು ಮಾತ್ರ ಇಲ್ಲಿ ಪೇಷಂಟ್ಸಾ, ಇಲ್ಲ ಎಲ್ಲರೂ ಇದ್ದಾರಾ ಅಂತ. ಎಲ್ಲ ಮಿಕ್ಸ್ ಇದೆ ಅಂತ ಹೇಳಿದ್ರು. ಆದರೂ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ಚೆನ್ನಾಗಿ ನೋಡ್ಕೋತಾ ಇದ್ರು.
ಇದು ಬಂದು ಬಸ್ಸಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾನು ನನ್ನ ತಂಗಿ ದಡಾರಂತ JCBಗೆ ಬಸ್ಸು ಟಚ್ ಆಯಿತು ನೋಡಿ. ಎಷ್ಟು ಜೋರಾಗಿ ಸೌಂಡ್ ಬಂತು ಅಂದರೆ, ಜೋರಾಗಿ ನಾನೇ ಭಯ ಮಾಡಿಕೊಂಡು ಅಯ್ಯೋಯ್ಯೋ ಅಂತ ಕಿರ್ಚ್ಕೊಂಡೆ. ಏನಾಯಿತು ಅಂತ ಸಡನ್ನಾಗಿ ಎಲ್ಲರೂ ನೋಡ್ತಾ ಇದ್ದು, ಅಷ್ಟೊಂದು ಜೋರಾಗಿ ಸೌಂಡ್ ಬಂತು. ಅದನ್ನು ಆ ಕಡೆ ಈ ಕಡೆ ರಿಮೂವ್ ಮಾಡಿ ಅದನ್ನು ಸರಿ ಮಾಡಿಕೊಂಡು ಹೋಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು ಹಾಸ್ಪಿಟ್ಲಿಗೆ. 2 ಓ ಕ್ಲಾಕ್ ಆಗಿತ್ತು ನಾವು ಹೋಗೋಷ್ಟರಲ್ಲಿ. ಈಗ ರೋಡಲ್ಲಿ ಬಿದ್ದು ಬಂದು 3 ತಿಂಗಳಿಂದ ಏನೋ ನೋವು ಅನುಭವಿಸ್ತಾ ಇರೋದಂತೆ. ಅದರಿಂದ ನಾನಂದೆ, ಅಪ್ಪ ಸಾಕಾಯಿತು, ನಾವಾಗಿದ್ರೆ 2 ದಿನನೂ ನೋವು ತಾಳ್ತಿರ್ಲಿಲ್ಲ, ನೀವು ಇಷ್ಟೊಂದು ದಿನ ನೋವಲ್ಲೇ ಇದ್ರಲ್ಲ ಅಂತ ಹೇಳ್ತಾ ಇದ್ದೋ. ಇದಾದಮೇಲೆ ಅಲ್ಲಿಂದ ಹೋಗೋದ ಮನೆಗೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಯಾವ ಯಾವ ಕಡೆ ಬಂದೋ ಅನ್ನೋದನ್ನೇ ಮರ್ತ್ಬಿಟ್ಟು. ಆಮೇಲೆ ನಮ್ಮ ದೊಡ್ಡ ಮಾವ ದಾರಿ ತೋರಿಸ್ತೀನಿ ಅಂತ ತೋರಿಸ್ತಾ ಇದ್ರು. ನಾವು ಬಿಡಿ ಮಾಮ ಕೇಳ್ಕೊಂಡು ಹೋಗ್ತೀವಿ ಅಂದರೂ ಬಿಡ್ತಾ ಇಲ್ಲ ಅವರು. ಹಾಸ್ಪಿಟ್ಲ್ ಮಾತ್ರ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಹೈಜೆನಿಕ್ ಆಗಿದೆ, ಕ್ಲೀನಾಗಿತ್ತು, ಕ್ಲೀನಾಗಿ ಮೇಂಟೈನ್ ಮಾಡ್ತಾಯಿದ್ರು.
இல்லை, வேணாம் மாமா, வேண்டாங்க, வீட்டில் குடிச்சுக்கிறோம். போங்க, பரவாயில்ல. இதுலேருந்து போகிறோம், விடுங்க மாமா. அங்கே போகிறோம், லாஸ்ட் கொடுங்க.
லெஃப்ட்டு லெஃப்டெல்லாம் ஃபுல்லாக எங்கேயாச்சும் இருந்துச்சுன்னா நேராக போயிட்டு அதுக்கு பண்ணி.
சரி மேம். Thanks மாமா. போகிறோம் போகிறோம், thanks.
ಹಾಸ್ಪಿಟ್ಲಲ್ಲಿ ನಮ್ಮ ಅತ್ತೆ ಹತ್ರ ಮಾತಾಡ್ತಾ ಇದ್ದೋ. ನಾನಂದೆ, ಹಾಸ್ಪಿಟ್ಲಿಂದ ಯಾವಾಗ ಮನೆಗೆ ಹೋಗ್ತೀವೋ ಅನಿಸ್ಬಿಟ್ಟೈತೆ ಅಲ್ವಾ ಆಂಟಿ ನಿಮಗೆ ಅಂದರೆ, ಇಲ್ಲಪ್ಪ ನನಗಿಲ್ಲೇ ಚೆನ್ನಾಗೈತೆ, ಇಲ್ಲಿ ಚೆನ್ನಾಗಿ ನೋಡ್ಕೋತಾರೆ ಎಲ್ಲ ನನಗೆ ಅಂತ ಹೇಳ್ತಾಯಿದ್ರು. ನಾನಂದೆ, ಇಲ್ಲಪ್ಪ ನಾವೆಲ್ಲ ಅಡ್ಮಿಟ್ ಆದರೆ ಮನೆಗೆ ಹೋದರೆ ಸಾಕು ಅನಿಸ್ಬಿಟ್ಟಿರುತ್ತೆ, ಈ ಹಾಸ್ಪಿಟ್ಲಿಂದ ಹೋಗ್ಬೇಕು ಅಂತಲೇ ಅನಿಸ್ತು, ಮನೆಗೆ ಹೋಗಬೇಕು, ಯಾವಾಗ ಹೋಗಿ ಸೇರ್ಕೋತೀವೋ ಅನಿಸುತ್ತೆ, ಯಾಕಂದರೆ ಇನ್ನೇನು ಇಂಜೆಕ್ಷನು ಇನ್ನೇನು ಟೆಸ್ಟು ಅಂತ ಬರುತ್ತೋ ಅಂತ ಅನಿಸ್ತಾ ಇರುತ್ತೆ, ನಿಮ್ಗೆ ಇಷ್ಟನಾ ಇಲ್ಲಿ ಅಂತ ಕೇಳ್ತಾ ಇದ್ದೋ. ಹೌದು ಅಂತ ಹೇಳ್ತಾ ಇದ್ರು. ಇದಾದಮೇಲೆ ಮನೆಗೆ ಹೋಗೋದ ಅಂದ್ಬಿಟ್ಟು ಆಟೋ ಹಿಡ್ಕೊಂಡು ಸ್ಟ್ರೈಟಾಗಿ ನಮ್ಮ ಏರಿಯಾಗೆ ಬಂದು ಸೇರಿಕೊಂಡು, ಯಾಕಂದರೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗಿದ್ದು, ಬರಬೇಕಾದ್ರೆ ಆಟೋದಲ್ಲಿ ಬಂದ್ಬಿಟ್ಟು ಫ್ರೆಂಡ್ಸ್. ಈಗ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.